ಭದ್ರತೆ ಕಾರಣ ಕೊಟ್ಟು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪಂದ್ಯ ರದ್ದುಪಡಿಸಲಾಗಿದೆ. ವಿಜಯ್ ಹಜಾರೆ ಪಂದ್ಯಕ್ಕೆ ಸರ್ಕಾರದಿಂದ ಕೂಡ ಅನುಮತಿ ನಿರಾಕರಿಸಲಾಗಿದೆ. ಷರತ್ತು ಹಾಕಿದ್ದ ಪೊಲೀಸ್ ಇಲಾಖೆಯಿಂದಲೂ ಕೂಡ ಪರ್ಮಿಷನ್ ಕೊಟ್ಟಿಲ್ಲ. ಹಾಗಾಗಿ ಭದ್ರತೆ ಕಾರಣವನ್ನ ಕೊಟ್ಟು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡಿಬೇಕಾಗಿದ್ದಂತಹ ಪಂದ್ಯವನ್ನ ಈಗ ರದ್ದುಪಡಿಸಲಾಗಿದೆ. ಕೊಹ್ಲಿ ಬರೋದ್ರಿಂದ ಜನ ಹೆಚ್ಚಾಗಿ ಬರ್ತಾರೆ, ಸೇರ್ತಾರೆ, ಭದ್ರತೆಗೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಮೈದಾನದ ಹೊರಗೆ ಭದ್ರತೆ ಸಮಸ್ಯೆ ಅಂತ ಕೂಡ ಕಾರಣ ಕೊಟ್ಟು ಈಗ ಪಂದ್ಯವನ್ನ ರದ್ದುಪಡಿಸಲಾಗಿದೆ. ಪಂದ್ಯ ರದ್ದಾಗ್ತಿದ್ದಂತೆ ಸರ್ಕಾರ, ಪೊಲೀಸ್ ಇಲಾಖೆ ಮೌನ ವಹಿಸಿದೆ. 17 ಷರತ್ತು ಹಾಕಿ 4 ದಿನದ ಹಿಂದಷ್ಟೇ ಅನುಮತಿಯನ್ನ ಕೊಟ್ಟಿದ್ರು. ಈಗ ಕೊಹ್ಲಿ ಬಂದ್ರೆ ಭದ್ರತೆ ಸಮಸ್ಯೆ ಅಂತ ಹೇಳಿ ಕೈ ಕಟ್ಟಿ ಕೂತ್ಕೊಂಡಿದ್ದ ಸರ್ಕಾರ. ಕೊಹ್ಲಿಗೆ ಭದ್ರತೆ ಕೊಡಲು ಆಗದಷ್ಟು ವೀಕ್ ಆಯ್ತಾ ಹಾಗಿದ್ರೆ ಗೃಹ ಇಲಾಖೆ ಅನ್ನುವಂತಹ ಪ್ರಶ್ನೆ ಕೂಡ ಕೇಳಿ ಬರ್ತಾ ಇದೆ. ಕಾಲ್ತುಳಿತದ ವೇಳೆ ಆದ ತಪ್ಪುಗಳನ್ನ ಸರಿಪಡಿಸ್ಕೊಂಡಿಲ್ವಾ ಹಾಗಿದ್ರೆ? ಬೇರೆ ಏನಾದ್ರೂ ಕ್ರಮಗಳನ್ನ ಕೈಗೊಳ್ಳಿಲ್ವಾ? ದೇಶೀಯ ಪಂದ್ಯ ವಿಜಯ್ ಹಜಾರೆ ಟ್ರೋಫಿಗೆ ಭದ್ರತೆ ಕೊಡ್ಲಿಲ್ಲ, ಹಾಗಿದ್ರೆ ಭದ್ರತೆ ಕೊಡುವಷ್ಟು ನಮ್ಮ ಇಲಾಖೆಯಲ್ಲಿ ಅಷ್ಟು ವಿಫಲತೆ, ವೈಫಲ್ಯತೆ ಇದೆಯಾ? ಕೊಡಕ್ಕಾಗದೇ ಇರುವಂತಷ್ಟು ಭದ್ರತೆಗೆ ಸಿಬ್ಬಂದಿಗಳನ್ನ ನೇಮಕ ಮಾಡೋಕ್ಕಾಗೋದಿಲ್ವಾ? ಮುಂಬರುವ IPL ಪಂದ್ಯಗಳಿಗೆ ಹಾಗಿದ್ರೆ ಯಾವ ರೀತಿಯಾಗಿ ಅವರು ಭದ್ರತೆ ಕೊಡ್ತಾರೆ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಹುಟ್ಕೊಳ್ಳುತ್ತೆ. ಆಂಧ್ರ ಪ್ರದೇಶ ದೆಹಲಿ ನಡುವೆ ನಾಳೆ ಬೆಳಗ್ಗೆ 9ಕ್ಕೆ ನಡೆಯಬೇಕಾಗಿದ್ದಂತಹ ವಿಜಯ್ ಹಜಾರೆ ಪಂದ್ಯ ನಡೆಯೋದಿಲ್ಲ ಅಂತ ಈಗ KSCA ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ಯಾಕಂದ್ರೆ RCB ಕಾಲ್ತುಳಿತ ಪ್ರಕರಣದಲ್ಲಿ 11 ಜನ ಮೃತಪಟ್ಟಿದ್ರು. ಆ ಒಂದು ಪ್ರಕರಣದಿಂದ ಇನ್ನೂ ಕೂಡ ಸರ್ಕಾರ, ಪೊಲೀಸ್ ಇಲಾಖೆ ಹೊರಗೆ ಬಂದಿಲ್ವಾ? ಯಾಕಂದ್ರೆ ಕೊಹ್ಲಿ ಬರ್ತಾರೆ ಅಂತ ಹೇಳಿ ಒಂದು ಡಿಸಿಷನ್ ತಗೊಂಡಿದ್ರು, ಪಂದ್ಯದ ಒಳಗೆ ಯಾರು ಅಭಿಮಾನಿಗಳನ್ನ ಬರಮಾಡ್ಕೊಳ್ಳೋದಿಲ್ಲ ಅಥವಾ ಅಭಿಮಾನಿಗಳಿಗೆ ಪರ್ಮಿಷನ್ ಇಲ್ಲ ಅಂತ. ಸೊ ಈಗ ಹೊರಗೂ ಇಲ್ಲ ಅನ್ನಂಗಾಯ್ತು. ಫೈನಲಿ ಆಗಿ ಒಳಗೂ ಇಲ್ಲ ಹೊರಗೂ ಇಲ್ಲ, ಕ್ಯಾನ್ಸಲೇ ಮಾಡ್ಬಿಟ್ಟಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪಂದ್ಯ ರದ್ದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಪರಮೇಶ್ವರ್ ಕೇಳಿ ಅವರೇ ಹೇಳ್ತಾರೆ ಏನ್ ಹೇಳಿದ್ದಾರೆ ಅಂತ ಹೇಳಿ. ಕುನ್ಹಾ ವರದಿ ಆಧರಿಸಿ ತೀರ್ಮಾನ ಅಂತ ಹೇಳಿದ ಸಿಎಂ ಸಿದ್ದರಾಮಯ್ಯ ಕೂಡ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪಂದ್ಯ ರದ್ದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಸಚಿವ ಪರಮೇಶ್ವರ್ ಕೇಳಿ ಅವರೇ ಹೇಳ್ತಾರೆ. ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪಂದ್ಯ ರದ್ದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸಿದ್ದರಾಮಯ್ಯ ಅವರು ರಿಯಾಕ್ಷನ್ ಕೊಟ್ಟಿದ್ದಾರೆ. ನನ್ನನ್ನೇನ್ ಕೇಳ್ತೀರಾ, ಗೃಹ ಸಚಿವ ಪರಮೇಶ್ವರ್ ಅವರನ್ನ ಕೇಳಿ ಅಂತ ಹೇಳಿ ಅವರು ಕೂಡ ಸೈಲೆಂಟ್ ಆಗ್ಬಿಡ್ತಾರೆ. ಕುನ್ಹಾ ವರದಿ ಆಧರಿಸಿ ತೀರ್ಮಾನ ಅಂತ ಹೇಳಿದ್ರು ಸಿಎಂ ಸಿದ್ದರಾಮಯ್ಯ. ಸೊ ಅವರು ಕೂಡ ಈಗ ಪರ್ಮಿಷನ್ ಕೊಟ್ಟಿಲ್ಲ. ಎಲ್ಲ ಜವಾಬ್ದಾರಿಯನ್ನ ಈಗ ಗೃಹ ಸಚಿವ ಪರಮೇಶ್ವರ್ ಮೇಲೆ ಹಾಕ್ಬಿಟ್ಟಿದ್ದಾರೆ.
ಏನು ಇದಕ್ಕೆಲ್ಲ ಕುನಾ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಆಗಿತ್ತು, ಒಂದು ಕಮಿಷನ್ ಆಗಿತ್ತು. ಆ ಕಮಿಷನ್ ಅವ್ರು ರಿಪೋರ್ಟ್ ಕೊಟ್ಟಿದ್ದಾರೆ. ಆ ರಿಪೋರ್ಟನ್ನು ಕಂಪ್ಲೈ ಮಾಡಬೇಕಷ್ಟೆ. ರೆಕಮೆಂಡೇಶನ್ಸ್ ಏನಿದೆ ಅದನ್ನು ಕಂಪ್ಲೈ ಮಾಡಿ ಅಂತ ಹೇಳಿದ್ದಾರೆ. ಅದನ್ನು ಮಾಡ್ತಾರೆ, ಮಾಡಿದ್ರೆ ಕೊಡ್ತೀವಿ.
ಸರ್, ಪ್ರೇಕ್ಷಕರು ಇಲ್ದಲೇ ಕ್ರಿಕೆಟ್ ನಡೆಸಬೇಕು ಅನ್ನುವಂಥದ್ದನ್ನು ಕೆಸಿ ಅವರು ಕೇಳಿದ್ದಾರೆ ಅಂತ ಸರ್.
ನಂಗೆ ಗೊತ್ತಿಲ್ಲಪ್ಪ, ನಾನು ಪರಮೇಶ್ವರ್ ಕೇಳಿ.
ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕ್ರಿಕೆಟ್ ಪಂದ್ಯ ರದ್ದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಂದ್ಯ ನಡೆಸಲು ಸುರಕ್ಷಿತ ಕ್ರಮಗಳ ಬಗ್ಗೆ ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸಲಾಗುತ್ತೆ. ಸಮಿತಿ ಮುಖ್ಯಸ್ಥೆ ಜಿಬಿಎ ಆಯುಕ್ತ ಮಹೇಶ್ವರ್ ರಾವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಎಷ್ಟು ಸಭೆಗಳನ್ನು ನಡೆಸಬೇಕಾಗತ್ತೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕ್ರಿಕೆಟ್ ಪಂದ್ಯವನ್ನ ಆಡಿಸೋದಕ್ಕೆ? ಯಾಕಂದ್ರೆ ಈ ಹಿಂದೆಯೂ ಕೂಡ ಸಭೆ ನಡೆದಿತ್ತು. ಸಭೆಯಲ್ಲಿ ಒಂದಷ್ಟು ಷರತ್ತುಗಳನ್ನ ವಿಧಿಸಲಾಗಿತ್ತು. ಅದು ಪೊಲೀಸ್ ಇಲಾಖೆಗೂ ವಿಧಿಸಲಾಗಿತ್ತು, ಕೆಎಸ್ಸಿಎಗೂ ಕೂಡ ಹೇಳಲಾಗಿತ್ತು. ಮಹೇಶ್ವರ್ ರಾವ್ ಅವರು ಕೂಡ ನಾವು ಮತ್ತೊಮ್ಮೆ ಸಭೆಯನ್ನ ನಡೆಸಿ ಒಂದಷ್ಟು ಕ್ರಮಗಳನ್ನ ಕೈಗೊಳ್ತೀವಿ ಅನ್ನುವಂತಹ ಮೂಲಕ ಒಂದಷ್ಟು ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಈಗ ಜಿಬಿಎ ಆಯುಕ್ತ ಮಹೇಶ್ವರ್ ರಾವ್ ಹೇಳಿಕೆ ಕೊಟ್ಟಿದ್ದಾರೆ, ಸುರಕ್ಷಿತ ಕ್ರಮಗಳ ಬಗ್ಗೆ ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸಬೇಕು ಅಂತ ಹೇಳಿ.
ಸರ್ಕಾರಕ್ಕೆ ನಾವು ರಿಪೋರ್ಟ್ ಕೊಡ್ತೇವೆ, ಅದರ ಆಧಾರದ ಮೇಲೆ ಅವರು ತೀರ್ಮಾನ ಮಾಡ್ತಾರೆ. ಮಾತ್ರ ಇದರ ಬಗ್ಗೆ ಈಗ ನಾವು ವರದಿ ಕೊಡ್ತೇವೆ, ಆಮೇಲೆ ತೀರ್ಮಾನ ಮಾಡ್ತೇವೆ. That will be up to government to decide what they want. I am not in a position to comment on this now, but ನಾವು ಡೀಟೇಲ್ಸ್ ಆಗಿ ಪರಿಶೀಲನೆ ಮಾಡಿಬಿಟ್ಟು ಕಮಿಟಿ ಸರ್ಕಾರಕ್ಕೆ ವರದಿ ಕೊಡ್ತಾರೆ. ಸರ್ಕಾರ ಅದನ್ನ ಯಾವ ರೀತಿಯಲ್ಲಿ ಪಬ್ಲಿಷ್ ಮಾಡಬೇಕೋ ಇಲ್ವೋ ಅವರ ಮೇಲೆ ಬಿಟ್ಟಿದೆ. ನಾವು ಇದರ ಬಗ್ಗೆ ಕೂಲಂಕುಷವಾಗಿ ಏನೆಲ್ಲ ಇದೆ, ಏನೆಲ್ಲ ಫೆಸಿಲಿಟೀಸ್ ಇದೆ ಅದರ ಬಗ್ಗೆ ಪರಿಶೀಲನೆ ಮಾಡಿಬಿಟ್ಟು ಸರ್ಕಾರಕ್ಕೆ ವರದಿ ಕೊಡಲಿಕ್ಕೆ ಹೇಳಿದರು. ಸರ್ಕಾರಕ್ಕೆ ವರದಿ ಕೊಡ್ತೀವಿ.
ಚಿನ್ನಸ್ವಾಮಿ ಸ್ಟೇಡಿಯಂ ಬದಲಿಗೆ ದೇವನಹಳ್ಳಿಯಲ್ಲಿ ಕ್ರಿಕೆಟ್ ಪಂದ್ಯವನ್ನ ನಡೆಸೋದಕ್ಕೆ ಈಗ ತೀರ್ಮಾನ ಮಾಡಲಾಗಿದೆ. ಎನ್ಸಿಎ ಮೈದಾನದಲ್ಲಿ ವಿಜಯ್ ಹಜಾರೆ ಪಂದ್ಯಾವಳಿಯನ್ನ ನಡೆಸಬೇಕು ಅಂತ ಹೇಳಿ ನಿರ್ಧಾರ ಮಾಡಲಾಗಿದೆ. ಅಷ್ಟಕ್ಕೂ ಹಾಗಾದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಕೊಟ್ಟಿದ್ಯಾಕೆ? ಏನ್ ಕಾರಣದಿಂದಾಗಿ ಈಗ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪಂದ್ಯವನ್ನ ರದ್ದುಗೊಳಿಸಲಾಯಿತು? ಜಿಬಿಎ ಮುಖ್ಯ ಆಯುಕ್ತರ ನೇತೃತ್ವದ ಸಮಿತಿ ಹಾಗಾದ್ರೆ ಹೇಳಿದ್ದೇನು? ಸರ್ಕಾರಕ್ಕೆ ಅನುಮತಿ ನಿರಾಕರಿಸಿ ಶಿಫಾರಸು ಮಾಡಿದ್ಯಾಕೆ ಹಾಗಿದ್ರೆ ಸಮಿತಿ? ನ್ಯೂಸ್ 18ಗೆ ಸಿಕ್ಕಿದೆ ಮಹೇಶ್ವರ್ ರಾವ್ ಸಮಿತಿ ಶಿಫಾರಸು. ಹಾಗಿದ್ರೆ ಈ ಸಮಿತಿ ಏನ್ ಶಿಫಾರಸನ್ನ ಮಾಡಿದೆ? ಸಾಕಷ್ಟು ಅಭಿಮಾನಿಗಳು ಸೇರೋದ್ರಿಂದ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ವಾ? ಮತ್ತೆ ಏನಾದ್ರೂ RCB ಕಾಲ್ತುಳಿತ ಪ್ರಕರಣ ಮತ್ತೆ ಮರುಕಳಿಸುತ್ತೆ ಅಂತ ಹೇಳಿ ಏನಾದ್ರೂ ಸಮಿತಿಯಲ್ಲಿ ಶಿಫಾರಸು ಮಾಡ್ಲಾಕಿದ್ಯಾ? ತೊಂದರೆ ತಗೊಳ್ಬೇಡಿ, ಆರಾಮಾಗಿದ್ದು ಬಿಡಿ ಅಂತ ಏನಾದ್ರೂ ಶಿಫಾರಸ್ಸಿನಲ್ಲಿ ಉಲ್ಲೇಖ ಮಾಡ್ಲಾಕಿದ್ಯಾ?
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಆಶಿಕ್ ಮುಲ್ಕಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆಶಿಕ್ ಮುಲ್ಕಿ, ಕ್ರಿಕೆಟ್ ಅಭಿಮಾನಿಗಳಿಗೆ ನಮ್ಮ ತವರಿನಲ್ಲಿ ಕ್ರಿಕೆಟ್ ನೋಡಬೇಕು ಅನ್ನುವಂತಹ ಆಸೆ ಹೆಚ್ಚೇ ಇರುತ್ತೆ. ಅದರಲ್ಲೂ ಕೂಡ ಅಭಿಮಾನಿಗಳು ಕಣ್ಣರಳಿಸಿ ಕಾಯ್ತಾ ಇದ್ರು, ಪರ್ಮಿಷನ್ ಏನಾದರೂ ಕೊಡುತ್ತಾ ಸರ್ಕಾರ ಅಂತ ಹೇಳಿ. ಸೊ ಈಗ ಪಂದ್ಯವನ್ನೇ ರದ್ದುಪಡಿಸ್ಬಿಟ್ಟಿದ್ದಾರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಹಾಗಿದ್ರೆ ಈ GBA ಮುಖ್ಯ ಆಯುಕ್ತರ ನೇತೃತ್ವದಲ್ಲಿ ಸಮಿತಿಯನ್ನ ರಚನೆ ಮಾಡಿತ್ತು. ಆ ಸಮಿತಿ ಈಗ ಏನ್ ಶಿಫಾರಸು ಮಾಡಿದೆ, ಏನೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ, ಯಾಕಾಗಿ ಸ್ಟೇಡಿಯಂನಲ್ಲಿ ಪಂದ್ಯವನ್ನ ರದ್ದುಗೊಳಿಸಲಾಗಿದೆ ಈಗ?
ಚೈತ್ರ, ಕೆಲವೊಂದು ಪ್ರಮುಖ ವಿಷಯಗಳನ್ನ ಉಲ್ಲೇಖಿಸಿ ಸರ್ಕಾರಕ್ಕೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಾಳೆ ನಡೆಯಬೇಕಿದ್ದಂತಹ ವಿಜಯ್ ಹಜಾರೆ ಪಂದ್ಯಕ್ಕೆ ಅನುಮತಿಯನ್ನು ನಿರಾಕರಿಸಿ ಸರ್ಕಾರಕ್ಕೆ GBA ಮುಖ್ಯ ಆಯುಕ್ತರಾಗಿರುವಂತಹ ಮಹೇಶ್ವರರಾವ್ ಅವರು ವರದಿಯನ್ನ ಸಲ್ಲಿಸಿರುವಂತದ್ದು. ಈ ವರದಿಯಲ್ಲಿ ಕೆಲವೊಂದು ಪ್ರಮುಖ ಅಂದ್ರೆ ಈ ಬಹಳ ಹಿಂದೇನು ಇದ್ರ ಬಗ್ಗೆ ಚರ್ಚೆ ಆಗಿದೆ. ಯಾವಾಗ RCB ವಿಜಯೋತ್ಸವದ ವೇಳೆ ಕಾಲ್ತುಳಿತ ಆಗಿ ಚರ್ಚೆ ಆದಂತ ವಿಷಯಗಳನ್ನೇ ಮತ್ತೆ ಆ ಸಮಿತಿ ಪ್ರಸ್ತಾಪಿಸಿ ಇದೀಗ ಸರ್ಕಾರಕ್ಕೆ ವರದಿಯನ್ನ ಕೊಟ್ಟಿರುವಂತದ್ದು. ಮುಖ್ಯವಾಗಿ ಚಿನ್ನಸ್ವಾಮಿ ಕ್ರೀಡಾಂಗಣದ ಈ ಬಹುತೇಕ ಎಲ್ಲಾ ಗೇಟುಗಳು ಕೂಡ ಬಹಳ ಕಿರಿದಾಗಿರುವಂತ ಸಣ್ಣದಾಗಿರುವಂತಹ ಗೇಟುಗಳು. ಅಲ್ಲಿ ಏಕಕಾಲದಲ್ಲಿ ಅಷ್ಟೊಂದು ಜನಸಾಂದ್ರತೆಯನ್ನ ಒಳಗಡೆ ಹೋಗೋದಕ್ಕೆ ಮತ್ತೆ ಹೊರಗಡೆ ಬಿಡೋದಕ್ಕೆ ಅವಕಾಶ ಇರೋದಿಲ್ಲ. ಅಲ್ಲಿ ನೂಕಾಟ ತಳ್ಳಾಟಗಳು ಇದೇ ಕಾರಣದಿಂದ ಆಗ್ತಾ ಇದೆ. ಮತ್ತೆ ಮುಖ್ಯವಾಗಿ ಈ ಒಂದು ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಸೆಟ್ ಬ್ಯಾಕ್ ಅನ್ನ ಬಿಟ್ಟಿಲ್ಲ. ಹೀಗಾಗಿ ದುರಂತ ನಡೆಯುವಂತ ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ ಗಳಿಗೆ ಸ್ಟೇಡಿಯಂನ ಒಳಗಡೆ ಮತ್ತು ಹೊರಗಡೆ ಹೋಗೋದಕ್ಕೆ ಅವಕಾಶ ಇಲ್ಲ. ಜೊತೆಗೆ ಅಗ್ನಿ ದುರಂತ ನಡೆದಂತ ಸಂದರ್ಭದಲ್ಲಿ ಅಗ್ನಿಶಾಮಕ ವಾಹನಗಳನ್ನು ಕೂಡ ಒಳಗಡೆ ತೆಗೆದುಕೊಂಡು ಹೋಗೋದಕ್ಕೆ ಯಾವುದೇ ರೀತಿಯಾಗಿರುವಂತಹ ಪ್ರಾವಿಷನ್ ಕೂಡ ಇಲ್ಲ. ಮತ್ತೆ ಮುಖ್ಯವಾಗಿ ಆ ಮ್ಯಾಚ್ ನೋಡೋದಕ್ಕೆ ಬರುವಂತಹ ಕ್ರಿಕೆಟ್ ಅಭಿಮಾನಿಗಳಿಗೆ ಅವರು ಒಳಗಡೆ ಅಂದ್ರೆ ಸ್ಟೇಡಿಯಂ ಒಳಗಡೆ ಬರುವಂತ ಗೇಟ್ ಕೂಡ ಸಣ್ಣದಿದೆ. ಮತ್ತೆ ಅಲ್ಲಿಂದ ಗೇಟ್ ನಿಂದ ಸ್ಟೇಡಿಯಂನ ಒಳಗಡೆ ಹೋಗೋದಕ್ಕೂ ಕೂಡ ಒಂದು ಪ್ಯಾಸೇಜ್ ಏನ್ ಕ್ರಿಯೇಟ್ ಮಾಡಿದ್ರೆ ಅದು ಒಬ್ಬ ಅಥವಾ ಇಬ್ರು ನಿಂತ್ರೆ ಕಂಪ್ಲೀಟ್ ಆಗಿ ಬ್ಲಾಕ್ ಆಗುವಂತ ರೀತಿಯಲ್ಲಿ ಒಂದು ಓಣಿ ರೀತಿಯಲ್ಲಿ ನಿರ್ಮಾಣ ಮಾಡಿರುವಂತದ್ದು. ಸೊ ಹೀಗಾಗಿ ಅದು ಕೂಡ ಇಲ್ಲಿ ಪಂದ್ಯ ನಡೆಸೋದಕ್ಕೆ ಅನುಮತಿ ನಿರಾಕರಣೆ ಮಾಡೋದಕ್ಕೆ ಪ್ರಮುಖವಾಗಿರುವಂತಹ ಅಂಶ. ಮತ್ತೆ ಮಹೇಶ್ವರ ರಾವ್ ನೇತೃತ್ವದ ಸಮಿತಿ ಸರ್ಕಾರಕ್ಕೆ ಶಿಫಾರಸು ಮಾಡಿರುವಂತಹ ಮತ್ತೊಂದು ಪ್ರಮುಖ ವಿಚಾರ ಏನು ಅಂತಂದ್ರೆ, ಈ ಚಿನ್ನಸ್ವಾಮಿ ಕ್ರೀಡಾಂಗಣದ ಸುತ್ತಲೂ ನಿರ್ಮಾಣ ಮಾಡಿರುವಂತಹ ತಡೆಗೋಡೆ ಏನಿದೆ, ಈ ತಡೆಗೋಡೆನೆ ಬಹಳ ಅವೈಜ್ಞಾನಿಕವಾಗಿದೆ ಅನ್ನುವಂಥದ್ದು. ರಸ್ತೆಗೆ ಹೊಂದಿಕೊಂಡಂತೆ ಇಲ್ಲಿ ಏನು ತಡೆಗೋಡೆಯನ್ನು ನಿರ್ಮಾಣ ಮಾಡಲಾಗಿದೆ. ಜೊತೆಗೆ ಇಲ್ಲಿ ಮ್ಯಾಚ್ ಅನ್ನ ನೋಡೋದಕ್ಕೆ ಬರುವಂತಹ ಕ್ರಿಕೆಟ್ ಅಭಿಮಾನಿಗಳಿಗೆ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಇಲ್ಲ. ಮತ್ತೆ ಟೀಮ್ ವಾಹನಗಳು ಅಂದ್ರೆ ಯಾವ್ದಾದ್ರು ತಂಡಗಳಲ್ಲಿ ಬರುವಂತ ಸಂದರ್ಭದಲ್ಲಿ ಅವರ ಬಸ್ ಏನಿದೆ ಆ ಬಸ್ ಅನ್ನ ಒಳಗಡೆ ತಗೊಂಡ್ಬಂದು ಪ್ರಾಪರ್ ಆಗಿ ಪಾರ್ಕ್ ಮಾಡೋದಕ್ಕೂ ಕೂಡ ವ್ಯವಸ್ಥೆ ಇಲ್ಲದೆ ಇರುವಂತ ಒಂದು ಸದ್ಯದ ವಾತಾವರಣ ಅಲ್ಲಿ ಇರುವಂತದ್ದು. ಹೀಗಾಗಿ ಇಲ್ಲಿ ಈ ಪಂದ್ಯವನ್ನ ವಿಜಯ ಹಜಾರೆ ಅಂತಲ್ಲ ಯಾವುದೇ ಪಂದ್ಯವನ್ನು ಕೂಡ ನಡೆಸೋದಕ್ಕೆ ಈ ಸದ್ಯದ ಮಟ್ಟಿಗೆ ಚಿನ್ನಸ್ವಾಮಿ ಸ್ಟೇಡಿಯಂ ಪೂರಕವಾಗಿಲ್ಲ ಅನ್ನುವಂತ ಒಂದು ವರದಿಯನ್ನ ಸಲ್ಲಿಕೆ ಮಾಡಿರುವಂತದ್ದು. ಆದ್ರೆ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಮುಂದಿನ ಅಂದ್ರೆ ವಿಜಯ ಹಜಾರೆಯ ನಾಳಿನ ಪಂದ್ಯ ಮಾತ್ರ ಅಲ್ಲಿಂದ ಶಿಫ್ಟ್ ಆಗಿರುವಂತದ್ದು. ಇನ್ನೂ ಕೂಡ 3 ಪಂದ್ಯಗಳು ಆ ಒಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸ್ಕೆಡ್ಯೂಲ್ ಆಗಿದೆ. ಕನಿಷ್ಠ ಪಕ್ಷ ಒಂದು ಪಂದ್ಯವನ್ನಾದ್ರೂ ಈ ಸ್ಟೇಡಿಯಂನಲ್ಲಿ ನಡೆಸೋದಕ್ಕೆ ಸಾಧ್ಯ ಆದ್ರೆ ಮುಂದಿನ ವರ್ಷದ IPL ಪಂದ್ಯವನ್ನ ಅಲ್ಲಿ ಚಿನ್ನಸ್ವಾಮಿಯಲ್ಲಿ ನಡೆಸೋದಕ್ಕೆ ಇದು ಮುನ್ನುಡಿ ಬರೆದಂತಾಗುತ್ತೆ. ಹೀಗಾಗಿ ಕನಿಷ್ಠ ಪಕ್ಷ ಒಂದು ಮ್ಯಾಚ್ ಅನ್ನಾದ್ರೂ ವಿಜಯ ಹಜಾರೆ ಟ್ರೋಫಿಯಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮಾಡೋದಕ್ಕೆ ಇದೀಗ ಕೆಸಿಎ ನೂತನ ಅಧ್ಯಕ್ಷರಾಗಿರುವಂತಹ venkatesh prasad ಅವರು, ಪದಾಧಿಕಾರಿಗಳು ಅನ್ನು ಹರಸಾಹಸ ಪಡ್ತಾ ಇರುವಂತದ್ದು. ಆದ್ರೆ ಸರ್ಕಾರ ಇದಕ್ಕೆ ಮಣೆ ಹಾಕುತ್ತಾ ಅನ್ನುವಂಥದ್ದು ಸದ್ಯಕ್ಕಿರುವಂತಹ ಪ್ರಶ್ನೆ. ನಾಳೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡಿಬೇಕಿದ್ದಂತಹ ಪಂದ್ಯ ಏನಿದೆ, ಆ ಪಂದ್ಯವನ್ನ ನೇರವಾಗಿ ನ್ಯಾಷನಲ್ ಕ್ರಿಕೆಟ್ ಅಕಾಡೆಮಿ ದೇವನಹಳ್ಳಿ ಬಳಿ ಇರುವಂತಹ NCA ಮೈದಾನಕ್ಕೆ ಶಿಫ್ಟ್ ಮಾಡಿರುವಂತದ್ದು. ಈಗಾಗಲೇ ಆಲೂರು KSCA ಮೈದಾನದಲ್ಲಿ ಈಗಾಗಲೇ ಬೇರೆ ತಂಡಗಳ ಜೊತೆ ವಿಜಯ ಹಜಾರೆ ಟ್ರೋಫಿ ಸ್ಕೆಡ್ಯೂಲ್ ಆಗಿರುವಂತಹ ಕಾರಣಕ್ಕಾಗಿ ಈಗ ಆ KSCA ಮುಂದಿರುವಂತಹ ಏಕೈಕ ಆಯ್ಕೆ NCA cricket ಮೈದಾನ ಮಾತ್ರ. ಹೀಗಾಗಿ ನಾಳೆ ಬೆಳಿಗ್ಗೆ ಅಲ್ಲಿ ಈ ಒಂದು ಪಂದ್ಯವನ್ನು ನಡೆಸೋದಕ್ಕೆ ಎಲ್ಲ ಸಿದ್ಧತೆಗಳನ್ನ ತರಾತುರಿಯಲ್ಲಿ KSCA ಮಾಡ್ತಾ ಇರುವಂತದ್ದು. ಮತ್ತೆ ಮುಖ್ಯವಾಗಿ ಈ ಒಂದು ಪಂದ್ಯಕ್ಕೆ ಅನುಮತಿ ಕೊಡಬೇಕು ಅಂತಿದ್ರೂ ಕೂಡ ನಾಳೆ ದೆಹಲಿ ಪರವಾಗಿ ವಿರಾಟ್ ಕೊಹ್ಲಿ ಅವರು ಅಖಾಡಕ್ಕಿಳಿತಾ ಇರುವಂತಹ ಕಾರಣಕ್ಕಾಗಿ ಅವರನ್ನು ನೋಡೋದಕ್ಕೆ ಸಾಕಷ್ಟು ಮಂದಿ ಅಭಿಮಾನಿಗಳು ಚಿನ್ನಸ್ವಾಮಿ ಸ್ಟೇಡಿಯಂ ಕಡೆ ಬರುವಂತಹ ಸಾಧ್ಯತೆಗಳಿತ್ತು. ಸೊ ಹೀಗಾಗಿ ಇದು ಒಂದು ಕಾರಣ ಅವರ ಈ ಒಂದು ವಿಜಯ್ ಹಜಾರೆ ಟ್ರೋಫಿಯನ್ನ ಅಲ್ಲಿಂದ ಚಿನ್ನಸ್ವಾಮಿಯಿಂದ ಶಿಫ್ಟ್ ಮಾಡೋದಕ್ಕೆ ತಜ್ಞರ ಸಮಿತಿ ಶಿಫಾರಸು ಮಾಡಿಸೋದಕ್ಕೆ ಇದು ಒಂದು ಮುಖ್ಯ ಕಾರಣ. ಈ ಹಿಂದೆ ದೆಹಲಿಯ ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲೂ ಕೂಡ ರಣಜಿ ಪಂದ್ಯವನ್ನ ವಿರಾಟ್ ಕೊಹ್ಲಿ ಆಡಿದಂತಹ ಸಂದರ್ಭದಲ್ಲಿ ಒಂದು ಡೊಮೆಸ್ಟಿಕ್ ಕ್ರೀಡೆಗೆ, ಒಂದು ಡೊಮೆಸ್ಟಿಕ್ ಕ್ರಿಕೆಟ್ಗೆ ಸೇರುವಂತಹ 10 ಪಟ್ಟು ಜಾಸ್ತಿ ಜನ ಆ ಒಂದು ಸ್ಟೇಡಿಯಂ ಮೇಲೆ ಸೇರಿ ಅವತ್ತು ದೆಹಲಿ ಪೊಲೀಸರು ಆ ಸಾವಿರಾರು ಮಂದಿಯನ್ನ ಕಂಟ್ರೋಲ್ ಮಾಡೋದಕ್ಕೆ ಹರಸಾಹಸ ಪಟ್ಟರು. ಹೀಗಾಗಿ ಅದೇ ರೀತಿಯಾಗಿರುವಂತಹ ವಾತಾವರಣ Bengaluru ಇನಲ್ಲೂ ಕೂಡ ಆಗಬಹುದು ಅನ್ನುವಂತ ನಿಟ್ಟಿನಲ್ಲಿ ಏನು ಸಮಿತಿ ತಮ್ಮ ಆತಂಕವನ್ನ ವ್ಯಕ್ತಪಡಿಸಿರುವಂತದ್ದು. ಆದ್ರೆ KSCA ಪದಾಧಿಕಾರಿಗಳು ನಾವು ಯಾರಿಗೂ ಕೂಡ ಸಾರ್ವಜನಿಕರಿಗೆ ಎಂಟ್ರಿ ಕೊಡೋದಿಲ್ಲ, ಕೇವಲ ಪಂದ್ಯವನ್ನ ಮಾತ್ರ ನಡೆಸ್ತೇವೆ ಅನ್ನುವಂತ ಒಂದು ವಾದವನ್ನು ಕೂಡ ಈ ಒಂದು ಸಮಿತಿಯ ಮುಂದೆ ಇಟ್ಟರೂ ಕೂಡ ಈ ಒಂದು ಸ್ಟೇಡಿಯಂ ಒಳಗಡೆ ಜನರಿಗೆ ಅನುಮತಿ ಕೊಟ್ಟಿಲ್ಲ ಅಂದ್ರೂ ರಸ್ತೆಯಲ್ಲಿ ಈ ಹಿಂದೆ ಕಾಲ್ತುಳಿತ ಆದಂತಹ ಸಂದರ್ಭದಲ್ಲಿ ಗೇಟ್ ಮತ್ತೆ ರಸ್ತೆಯ ಒಂದು ಮಧ್ಯದಲ್ಲೇ ಈ ಒಂದು ಕಾಲ್ತುಳಿತ ಆಗಿರುವಂತ. ಸೊ ಹೀಗಾಗಿ ಜನ ಸುತ್ತಮುತ್ತಲ ಸೇರ್ಕೊಂಡ್ರೆ ಅವರನ್ನು ನಿಭಾಯಿಸೋದು ಬಹಳ ಕಷ್ಟ ಆಗುತ್ತೆ ಅನ್ನುವಂತ ನಿಟ್ಟಿನಲ್ಲಿ ನಾಳೆ ನಡಿಬೇಕಾಗಿರುವಂತಹ ಚಿನ್ನಸ್ವಾಮಿ ಸ್ಟೇಡಿಯಂ ನಡಿಬೇಕಾಗಿರುವಂತಹ ಪಂದ್ಯಕ್ಕೆ ಅನುಮತಿ ನಿರಾಕರಿಸಿ ಇದೀಗ ಸರ್ಕಾರಕ್ಕೆ ಮಹೇಶ್ವರರಾವ್ ಸಮಿತಿ ಶಿಫಾರಸನ್ನ ಮಾಡಿರುವಂತದ್ದು. Chaitra.
Okay, thank you Ashiq Mulki ತಮ್ಮೆಲ್ಲ ಡೀಟೇಲ್ಸ್.